ಮಾಯಸಂದ್ರದಿಂದ ತುರುವೇಕೆರೆ ಮಾರ್ಗಕ್ಕೆ ಸಂಚರಿಸುವ ಪ್ರಯಾಣಿಕರಿಗೆ ಸರ್ಕಾರಿ ಬಸ್ಗಳನ್ನು ನಿಗದಿತ ಸ್ಥಳಗಳಲ್ಲಿ ನಿಲ್ಲಿಸುವಂತೆ ಸಾರ್ವಜನಿಕರ ಮತ್ತು ಪ್ರಯಾಣಿಕರ ಗೊಂದಲಗಳನ್ನು ನಿವಾರಿಸಿ ಸುಖಾಂತ್ಯಗೊಳಿಸಲಾಗಿದೆ ಎಂದು ಮಾಯಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಲ್ಲುನಾಗತಿಹಳ್ಳಿ ಚಂದ್ರರವರು ತಿಳಿಸಿದ್ದಾರೆ. ಮಾಯಸಂದ್ರದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಬೆಂಗಳೂರಿನಿಂದ ತುರುವೇಕೆರೆ ಮಾರ್ಗಕ್ಕೆ ಚಲಿಸುವ ಎಲ್ಲಾ ಸರ್ಕಾರಿ ಬಸ್ಗಳ ನಿಲುಗಡೆಯು ಕಾರಣಾಂತರಗಳಿಂದ ಬೇರೊಂದು ಸ್ಥಳದಲ್ಲಿ ನಿಲ್ಲಿಸಲಾದ ಕಾರಣ ಸಾರ್ವಜನಿಕರಲ್ಲಿ ಮತ್ತು ಪ್ರಯಾಣಿಕರಲ್ಲಿ ಗೊಂದಲ ಉಂಟಾಗಿತ್ತು. ಇದರಿಂದ ಕಳೆದ ವಾರ ಮಾಧ್ಯಮಗಳಲ್ಲಿ ಬಸ್ ನಿಲ್ದಾಣ ಗೊಂದಲ ಮತ್ತು ನಿಲುಗಡೆಯ ಸಮಸ್ಯೆ ಕುರಿತಾಗಿ ಸುದ್ದಿ ಪ್ರಸಾರವಾಗಿದ್ದವು. ಹಲವಾರು ವರ್ಷಗಳಿಂದ ಮಂಡ್ಯ, ಮೈಸೂರು, ನಾಗಮಂಗಲ ಕಡೆಯಿಂದ ತುಮಕೂರು ಕಡೆಗೆ ಹಾಗೂ ಬೆಂಗಳೂರಿನಿಂದ ತುರುವೇಕೆರೆ ಮಾರ್ಗವಾಗಿ ಬರುವಂತಹ ಎಲ್ಲಾ ಸರ್ಕಾರಿ ಸಾರಿಗೆ ಇಲಾಖೆ ಬಸ್ಗಳ ನಿಲುಗಡೆಯು ಗ್ರಾಮ ಪಂಚಾಯಿತಿ ಮುಂಭಾಗದ ಮುಖ್ಯ ರಸ್ತೆಯಲ್ಲಿ ನಿಲ್ಲುತ್ತಿತ್ತು. ಅದರಂತೆ ಮುಂದೆಯೂ ಸಹ ಯಥಾಸ್ಥಿತಿ ಹಿಂದಿನಂತೆ ಮುಂದುವರಿಯಲು ಸಾರಿಗೆ ಇಲಾಖೆ ಹಾಗೂ ಗ್ರಾಮ ಪಂಚಾಯಿತಿ ಆಡಳಿತ ತೀರ್ಮಾನಿಸಿ ಸೂಚಿಸಲಾಗಿದೆ. ಪ್ರಯಾಣಿಕರು ಯಾವುದೇ ಗೊಂದಲಕ್ಕೀಡಾಗದೆ ಗ್ರಾಮ ಪಂಚಾಯಿತಿ ಮುಂಭಾಗದ ಮುಖ್ಯ ರಸ್ತೆಯಲ್ಲಿ ಬಸ್ ನಿಲುಗಡೆ ಆಗುವುದು ಎಂದು ತಿಳಿಸಿದ ಅವರು, ಶೌಚಾಲಯದ ನಿರ್ವಹಣೆಯ ಕುರಿತು ಸಾರ್ವಜನಿಕವಾಗಿ ದೂರುಗಳನ್ನು ಬಂದ ಹಿನ್ನೆಲೆಯಲ್ಲಿ ನಿರ್ವಹಣೆಯ ಗುತ್ತಿಗೆದಾರ ಬೆಂಗಳೂರಿನವರಾಗಿದ್ದು ಆತನನ್ನು ಸಂಪರ್ಕಿಸಿ ಈಗಾಗಲೇ ಸಮಸ್ಯೆಯ ಕುರಿತು ಸೂಚನೆ ನೀಡಲಾಗಿದೆ. ಶೀಘ್ರದಲ್ಲಿಯೇ ಸಮಸ್ಯೆ ಬಗೆಹರಿಸಲಾಗುವುದು ಎಂದರು. ಮುಂದುವರೆದು ಮಾತನಾಡಿದ ಅವರು, ಮುಂದಿನ ದಿನಗಳಲ್ಲಿ ಜೇವರ್ಗಿ ಮತ್ತು ಚಾಮರಾಜನಗರ ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗುತ್ತಿದ್ದು ಗ್ರಾಮಕ್ಕೆ ಬಸ್ ನಿಲ್ದಾಣದ ಅವಶ್ಯಕತೆ ಮುಖ್ಯವಾಗಿದೆ. ಇದೇ ರೀತಿ ಆದರೆ ಪ್ರಯಾಣಿಕರು ಪರದಾಡುವಂತಾಗುತ್ತದೆ. ಅಪಘಾತದಂತಹ ಅಹಿತಕರ ಘಟನೆಗಳು ಸಹ ನಡೆಯಬಹುದು. ಆದ್ದರಿಂದ ಗ್ರಾಮದ ಬಸ್ ನಿಲ್ದಾಣದ ಸಮಸ್ಯೆ ಕುರಿತಾಗಿ ಈಗಾಗಲೇ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಯು ಕಳೆದ ಬಾರಿಯೇ ಸಭೆಯಲ್ಲಿ ಚರ್ಚಿಸಿ ರೆಜುಲೇಷನ್ ಮಾಡುವ ಮೂಲಕ ಬಸ್ ನಿಲ್ದಾಣದ ಸಂಬಂಧ ಮಾಯಸಂದ್ರ ಸ ನಂಬರ್ 379/1ರಲ್ಲಿ 23 ಗುಂಟೆ ಜಾಗವನ್ನು ಗುರುತಿಸಿ ಸರ್ಕಾರಕ್ಕೆ ವರದಿ ನೀಡಲಾಗಿದೆ. ತಾಲೂಕಿನಲ್ಲಿ ಅತಿ ದೊಡ್ಡ ಹೋಬಳಿಯಾದ ಮಾಯಸಂದ್ರಕ್ಕೆ ಬಸ್ ನಿಲ್ದಾಣದ ಅವಶ್ಯಕತೆ ಇದ್ದು ಕೂಡಲೇ ಸರ್ಕಾರ ನೂತನ ಬಸ್ ನಿಲ್ದಾಣವನ್ನು ನಿರ್ಮಿಸಬೇಕು ಎಂದು ಸ್ಥಳೀಯ ಗ್ರಾಮಸ್ಥರ ಹಾಗೂ ಗ್ರಾಮ ಪಂಚಾಯಿತಿಯ ಆಡಳಿತ ಮಂಡಳಿ ಪರವಾಗಿ ತಾಲೂಕಾ ಆಡಳಿತ, ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಒತ್ತಾಯದ ಮೂಲಕ ಮನವಿ ಮಾಡಿದರು. ತುರುವೇಕೆರೆ ಘಟಕದ ವ್ಯವಸ್ಥಾಪಕ ತಮ್ಮಯ್ಯ ಮಾತನಾಡಿ, ಸ್ಥಳೀಯ ಗ್ರಾಮಸ್ಥರ ಪಂಚಾಯಿತಿ ಆಡಳಿತ ಮಂಡಳಿಯ ತೀರ್ಮಾನದಂತೆ ಸಾರಿಗೆ ಇಲಾಖೆ ಬಸ್ಗಳನ್ನು ನಿಗದಿ ಸ್ಥಳದಲ್ಲಿ ನಿಲ್ಲಿಸುವಂತೆ ಸೂಚನೆ ನೀಡುತ್ತೇವೆ. ಬಸ್ ನಿಲ್ದಾಣದ ಕೊರತೆಯ ಕುರಿತು ಇಲಾಖೆ ಗಮನಕ್ಕೆ ತರಲಾಗುವುದು. ಪಂಚಾಯಿತಿ ಮುಂಭಾಗದ ಮುಖ್ಯ ರಸ್ತೆಯಲ್ಲಿ ಪಕ್ಕದಲ್ಲಿ ನಿಲ್ಲಿಸುವ ಆಟೋ ರಿಕ್ಷಾಗಳನ್ನು ಸ್ವಲ್ಪ ದೂರ ನಿಲ್ಲಿಸಿ ಸಾರಿಗೆ ಇಲಾಖೆಯ ಬಸ್ಸುಗಳಿಗೆ ಅನುವು ಮಾಡಿಕೊಡುವಂತೆ ಗ್ರಾಮ ಪಂಚಾಯಿತಿ ಗಮನಕ್ಕೆ ತರಲಾಗಿದೆ.
ಯಾವುದೇ ಅಡಚಣೆ ಇಲ್ಲದಂತೆ ಸಾರ್ವಜನಿಕರಿಗೆ, ಪ್ರಯಾಣಿಕರಿಗೆ ಅನುವು ಮಾಡಿಕೊಡಲಾಗುವುದು ಎಂದರು. ಒಟ್ಟಾರೆ ಅನಾದಿ ಕಾಲದಿಂದಲೂ ತಾಲೂಕಿನ ಘಟಾನುಘಟಿ ಶಾಸಕ, ಮಾಜಿ ಶಾಸಕರ ನೇತೃತ್ವದ ಕಾಲದಿಂದಲೂ ಮಾಯಸಂದ್ರ ಬಸ್ ನಿಲ್ದಾಣದ ಪ್ರಸ್ತಾಪವು ಹಲವಾರು ವರ್ಷಗಳಿಂದ ನಡೆಯುತ್ತಿದ್ದು, ಪ್ರಸ್ತಾಪ ಪ್ರಸ್ತಾಪವಾಗಿಯೇ ಉಳಿದಿದೆಯೇ ಹೊರತು ಕಾರ್ಯರೂಪಕ್ಕೆ ಚಾಲ್ತಿಯಾಗಿರಲಿಲ್ಲ ಎಂಬುದೇ ಇಂದಿಗೂ ನಿಗೂಢ. ಈ ಸಂದರ್ಭದಲ್ಲಿ ಸಾರಿಗೆ ಇಲಾಖೆಯ ಸಂಚಾರ ನಿಯಂತ್ರಣಾಧಿಕಾರಿ ನಾರಾಯಣಸ್ವಾಮಿ, ಅಹವಾಲ್ದಾರ್ ಶ್ರೀನಿವಾಸ್, ಗ್ರಾಮ ಪಂಚಾಯಿತಿ ಪಿಡಿಒ HB Suresh ಸೇರಿದಂತೆ ಗ್ರಾಮಸ್ಥರು ಮುಂತಾದವರು ಇದ್ದರು. ವರದಿ ಸುರೇಶ್ ಬಾಬು, ತುರುವೇಕೆರೆ.
ಈಗ ಬಸ್ ಸ್ಟ್ಯಾಂಡ್ ತುರುವೇಕೆರೆ ಇದೊಂದು ಇಂಪಾರ್ಟೆಂಟ್ ಪ್ಲೇಸು.
ಆಲ್ರೆಡಿ ನಾವು
ಬನ್ನಿ ಸರ್, ಮುಂದೆ ಬನ್ನಿ
ಸರ್ 20 ವರ್ಷದಿಂದ ಆಲ್ರೆಡಿ ಇಲ್ಲಿ ಬಸ್ ಸ್ಟ್ಯಾಂಡ್ ಇದೆ.
ಹ್ಞೂ
ರೆಗ್ಯುಲರ್ ಈಗ ಏನೈತೆ ಅದೇ ಯಥಾಸ್ಥಿತಿ ನಡ್ಕೊಂಡು ಹೋಗ್ಲಿ ಅನ್ನೋದು ನಮ್ಮ ಪಾಲಿಸಿ. ನಾವು ಯಾವುದೇ ಬದಲಾವಣೆ ಮಾಡಿಲ್ಲ. ಈಗ ಏನಾಗ್ತಾ ಇದೆ ಅಂದ್ರೆ ಗೊಂದಲ ಆಗಿದೆ ಅಂತ ಹೇಳಿ ಪತ್ರಿಕೆಯಲ್ಲಿ ಬಂದಿರೋದ್ರ ಕಾರಣ ಈಗ 20 ವರ್ಷನಿಗೆ ಏನ್ ನಡ್ಕೊಂಡು ಹೋಯ್ತದು ಮುಂದೆ ಹಂಗೆ ನಡ್ಕೊಂಡು ಹೋಗ್ಲಿ ಅನ್ನೋದು. ಇಲ್ಲಿ ಸೈಡಿಗೆ ಬಸ್ ನಿಲ್ಸಕ್ಕೆ ತೊಂದರೆ ಆಗ್ತಾ ಇದೆ ಆಟೋದರಿಂದ ಅಂತ ಹೇಳ್ತಾವ್ರೆ. ಇನ್ಮೇಲೆ ಅದನ್ನ ತೆರವು ಮಾಡಿಸ್ಕೊಡ್ತೀವಿ, ಆಟೋನ ಯಥಾಸ್ಥಿತಿ ಕಾಪಾಡ್ಕೊಂಡು ಹೋಗಿ.
ಅಲ್ಲ, ಈಗ ಬಸ್ ಸ್ಟ್ಯಾಂಡಿಗೆ ದಾರಿ ಏನೋ ಮಾಡಿದಾರಣ್ಣ?
ಬಸ್ ಸ್ಟ್ಯಾಂಡ್ಗೆ ಸರ್ವೆ ನಂಬರ್ ಅದೆಷ್ಟು? ಸರ್ವೆ ನಂಬರ್ 379ರಲ್ಲಿ ನಾವು ಕೊಟ್ಟಿದ್ದೀವಿ ಆಲ್ರೆಡಿ KSRTCಗೆ. ಅವ್ರು ಇನ್ನೂ ಕ್ರಮ ಬರೋದಿಲ್ಲ, ಸರ್ಕಾರ ಮಟ್ಟದಲ್ಲಿ ಆಗಬೇಕು. ಆದ ನಂತರ ಬಸ್ ಸ್ಟ್ಯಾಂಡ್ ಮುಂದೆ ಆಗುತ್ತೆ. ನಾವು ಸರ್ವೆ ನಂಬರ್ 379ರಲ್ಲಿ
ಅಲ್ಲಿ ಎಷ್ಟು ಜಾಗ ಕೊಟ್ಟಿದ್ದಾರೆ ಸರ್? ಅಲ್ಲಿ
22 ಕೋಟಿ.
22 ಕುಂಟೆ ಕೊಟ್ಟಿದ್ದೀವಿ, 22 ಕುಂಟೆ ಕೊಟ್ಟಿದ್ದೀವಿ ಆಲ್ರೆಡಿ.
22 ಕುಂಟೆ.
ಅದು ಬಸ್ ಸ್ಟ್ಯಾಂಡ್ ಆಗಿಲ್ಲ, ಆದ ನಂತರ ವ್ಯವಸ್ಥೆ ಆಗುತ್ತೆ.
ಈಗ ತುರುವೇಕೆರೆ ಬಸ್ ನಿಲುಗಡೆ ಸದ್ಯ ಸ್ಥಿತಿಯಲ್ಲಿ ಯಥಾಸ್ಥಿತಿ ಏನಿತ್ತು ಅದೇ ರೀತಿ.
ಯಥಾಸ್ಥಿತಿ ತುರುವೇಕೆರೆ ಬಸ್ ನಿಲ್ಗಡೆ 20-25 ವರ್ಷದಿಂದ ಏನು ನಡ್ಕೊಂಡು ಹೋಗ್ತಾ ಇದೆ ಈಗಲೂ ಕೂಡ ಸೇಮ್ ಯಥಾಸ್ಥಿತಿ ನಡ್ಕೊಂಡು ಹೋಗ್ಲಿ, ಯಾವುದೇ ಬದಲಾವಣೆ ಇಲ್ಲ ಅದ್ರಲ್ಲಿ.
ಈಗ ಅವ್ರು KSRTC ನೌಕರರಿಗೆ ಇಲ್ಲಿ ತೊಂದರೆ ಆಗದ ರೀತಿ ನೀವು ಅನುಕೂಲ ಮಾಡಿಕೊಡ್ತೀರಾ ಸರ್?
ಖಂಡಿತ ಮಾಡ್ಕೊಡ್ತೀವಿ ಸರ್. ಈಗ ಇಲ್ಲಿ ಏನು ಆಟೋದ್ರಿಂದ ಸಮಸ್ಯೆ ಇದೆ ನಾವು ತೆರವು ಮಾಡ್ಕೊಡ್ತೀವಿ. ಯಾವುದೇ ರೀತಿ ತೊಂದರೆ ಆಗದಂಗೆ ಇನ್ಮೇಲೆ ನಾವು ಪಂಚಾಯತಿ ಕಡೆಯಿಂದ ಆಗಬೇಕಾದ ಅನುಕೂಲ ನಾವು ಮಾಡ್ಕೊಡ್ತೀವಿ.
ಆಟೋದವ್ರಿಗೆ ವ್ಯವಸ್ಥೆ,
ಆಟೋದರಿಗೆ ಮುಂದೆ ಈಗ ಏನು ಆಟೋ ಸ್ಟ್ಯಾಂಡ್ ಕೊಟ್ಟಿದ್ದೀವೋ ಆಟೋ ಸ್ಟ್ಯಾಂಡ್ ಅವ್ರು ಅಲ್ಲಿ ನಿಲ್ಸ್ಕೊಂತಾರೆ. ಮಾಮೂಲಿ ಆಟೋ ಸ್ಟ್ಯಾಂಡ್ ಇದೆ ಆಲ್ರೆಡಿ. ನಮ್ಮಿಂದ ಆಟೋ ಸ್ಟ್ಯಾಂಡ್ ಅವ್ರಿಗೆ ಏನು ತೊಂದರೆ ಇಲ್ಲ.
ಈಗ ಶೌಚಾಲಯ ಮತ್ತೆ ತಂಗುದಾಣ ಸಮಸ್ಯೆ ಅಂತ ಹೇಳಿ ಸುದ್ದಿ ಇದೆ.
ತಂಗುದಾನ ಆಲ್ರೆಡಿ ಇದೆ ಸರ್, ಅಲ್ಲಿ ನೋಡ್ಕೊಂಬಿಡಿ, ಎದುರಿಗೆ ಇದೆ, ಕಾಣಿಸ್ತಾ ಇದೆ. ಆಮೇಲೆ ಶೌಚಾಲಯ ವ್ಯವಸ್ಥೆ ಇದೆ. ಅದು ಡೋರ್ಗಳು ಸರಿ ಇಲ್ಲ ಅಂತ ಹೇಳಿದ್ರು ಅದು ಕೂಡ ಡೋರ್ ವ್ಯವಸ್ಥೆ ಮಾಡಿಸಿದೀವಿ ಆಲ್ರೆಡಿ. ಈಗಾಗಲೇ ಚೇಂಜ್ ಮಾಡಿದಾರೆ ಆಲ್ರೆಡಿ ಡೋರ್ಗಳೆಲ್ಲ. ಬಸ್ ಸ್ಟ್ಯಾಂಡ್ ಐತೆ,
ಲೇಡೀಸ್ಗೆ ಜೆಂಟ್ಸ್ ಸಪ್ರೇಟ್ ಸಪ್ರೇಟ್ ಇದೆ ಅದು.
ಎಲ್ಲ ಎಲ್ಲ ಸಪ್ರೇಟ್ ಇದೆ. ಲೇಡೀಸೇ ಸಪ್ರೇಟ್ ಇದೆ, ಜೆಂಟ್ಸೇ ಸಪ್ರೇಟ್ ಇದೆ.
ನಿರ್ವಹಣೆ ಸರಿ ಇಲ್ಲ ಅಂತ ಹೇಳ್ತಾ ಇರೋದು ಶೌಚಾಲಯ.
ಅದನ್ನ ಕರೆದು ಮಾತಾಡ್ತೀವಿ ಸರ್. ಈಗಾಗಲೇ ನಿರ್ವಹಣೆ ಸರಿ ಇಲ್ಲ ಅಂತ ನಮ್ಗೆ ಮಾಹಿತಿ ಬಂದೈತೆ, ಅದನ್ನ ಕರೆದು ಮಾತಾಡಿದೀವಿ ಅವ್ರಿಗೆ.
ಲೇಡೀಸ್ಗಂತೂ ಭಾಳ ತೊಂದರೆ ಆಗ್ತಾ ಇತ್ತು ಅಲ್ಲಿ.
ಅದು ಕಾಂಟ್ರಾಕ್ಟ್ರು ಬೆಂಗಳೂರಲ್ಲಿ ಇದ್ದಾರೆ, ಅವ್ರಿಗೆ ಬರಕ್ ಹೇಳಿದೀವಿ. ನಾಳೆ ನಾಡ್ದು ಬರ್ತಾರೆ, ಕರೆದು ಮಾತಾಡಿ ನಿರ್ವಹಣೆ ಸರಿಯಾದ ರೀತಿ ಮಾಡ್ಬೇಕು ಅಂತ ಹೇಳ್ತೀವಿ, ಸ್ವಚ್ಛತೆ ಕಾಪಾಡಕ್ಕೆ ಹೇಳ್ತೀವಿ.
ಸ್ವಚ್ಛತೆ ಕಾಪಾಡ್ತಾ ಇಲ್ಲ.
ಮೊದಲೇ ಅವ್ರ ಬೇಡಿಕೆ ಹೆಂಗಿದೆ ಹಂಗೆ ನಾವು ಸಹಕರಿಸ್ತೀವಿ.
ಅಲ್ಲ ಸರ್, ಬಸ್ ಸ್ಟ್ಯಾಂಡ್ ಬಗ್ಗೆ ಒಂದು ಜಾಗ ಕೊಟ್ಟಿಯಾರಂತಲ್ಲ,
ಅಲ್ಲ ಸರ್, ಈಗ ಬಸ್ ನಿಲ್ದಾಣ ಪರ್ಮನೆಂಟ್ ಬಸ್ ನಿಲ್ದಾಣ ಮಾಡಕ್ಕೆ ಏನಾದ್ರು ಕ್ರಮ ತಗೊಂತೀರಾ ಅಂತ
ಸರ್, ಅದು ಮೇಗ್ಲವ್ರದ್ದು ನಮ್ದಿರಲ್ಲ
ನೀವು ಒತ್ತಾಯ ಮಾಡ್ಬೇಕಲ್ವಾ?
ಅಲ್ಲ, ನೀವು ಒತ್ತಾಯ ಮಾಡ್ಬೇಕು.
ಸರ್. ಒತ್ತಾಗಿ ನಾನು ಲೆಟರ್ ಕೊಟ್ಟಿದ್ದಾರೆ, ಲೆಟರ್ ನಾನು ಫಾರ್ವರ್ಡ್ ಮಾಡ್ತೀನಿ.
ಈಗ ಪಂಚಾಯತಿನ ಜಮೀನು ಕೊಟ್ಟಿದ್ರಲ್ಲ ಸರ್ ನಿಮಗೆ,
ಕೊಟ್ಟರೆ ನಾವು ಬಸ್ ನಿಲ್ದಾಣ ಕಟ್ಸೋದಕ್ಕೆ ಕ್ರಮ ವಹಿಸ್ತೀವಿ.
ಈಗ ಹಣನು ಬಿಡುಗಡೆ ಆಗೈತೆ ಅಂತ ಹೇಳಿದ್ರು ಯಾವಾಗಲೂ ಒಂದ್ಸತಿ.
ಸರ್ಕಾರದ ಮಟ್ಟದಲ್ಲಿ ಆಗ್ಬೇಕು ಸರ್, ಅದು ಹಾಗೆ ಆಗುತ್ತೆ.
ಹೌದಾ?
ನಿಮ್ಮಿಂದ ಒಂದು ಒತ್ತಾಯ ಮಾಡ್ಬೋದಲ್ಲ ಸರ್?
ನಮ್ಮಿಂದ ಏನಿಲ್ಲ ಸರ್, ಕೊಟ್ಟರೆ ಪ್ರೊಸೀಡಿಂಗ್ಸ್ ಮಾಡ್ತೀವಿ ಅಷ್ಟೇ.
ಹಾಂ, ಹೌದು ಸರ್. ಪಂಚಾಯತ್ ವತಿಯಿಂದ ಈಗ ರೆಸಲ್ಯೂಷನ್ ಆಗಿದೆ, ಸಾರ್ವಜನಿಕರ
ಯಾವ ರೀತಿ ಆಗ್ಬೇಕದು?
ಈಗ ಬಸ್ ನಿಲ್ದಾಣದ ಗೊಂದಲ ಅಂತೇಳಿ ಇವರು ಕರೆ ಮಾಡಿ ನನ್ ಬರಕ್ ಹೇಳಿದ್ದಾರೆ.
ಅಭಿಪ್ರಾಯ ಹೆಂಗಿದೆ ಅಂತ ಕೊಡ್ಬೋದಲ್ಲ ಸರ್?
ಆ ಬಸ್ ನಿಲ್ದಾಣ ಅಂದ್ರೆ ತುರುವೇಕೆರೆ ಬಸ್ ನಿಲ್ದಾಣ, ಇಲ್ಲೂ ಕೆಲವು ಬಸ್ಗಳು ಇಲ್ಲೇ ನಿಲ್ಸ್ತದೆ, ಕೆಲವು ಬಸ್ಗಳು ಅಲ್ಲಿ ನಿಲ್ಸ್ತದೆ ಅಂತ ಹೇಳಿದ್ದಾರೆ. ಅದನ್ನ ನಾನು ಕ್ಲಿಯರ್ ಮಾಡಿ ಮಾಮೂಲಿ ಏನಿದೆ ಅದೇ ಜಾಗದಲ್ಲಿ ನಿಲ್ಸೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸ್ರು?